ಶ್ರೀ ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ವಿಡಿಯೋಸ್ನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋಸಲ್ಲಿ ನಮ್ಗೆ ಯಾರು ಮಾರ್ಗದರ್ಶನ ಕೊಡೋದಕ್ಕೆ ಇಲ್ಲ ದೊಡ್ಡವರು ಅಂದಾಗ ರಾಯರು ಯಾವ ರೀತಿ ಮಾರ್ಗದರ್ಶನ ಕೊಡ್ತಾರೆ ಸ್ವತಃ ಅವರೇ, ಅದನ್ನು ನಾವು ಅರ್ಥ ಮಾಡಿಕೊಂಡು ಅದೇ ದಾರೀಲಿ ಹೋದರೆ ನಮಗೆ ಒಳ್ಳೆಯದು. ನಾವು ಅರ್ಥ ಮಾಡ್ಕೊಳ್ಳದೆ ಹೋದರೆ ಅದರಿಂದ ಏನಾಗುತ್ತೆ ಅನ್ನೋದನ್ನು ಈ ವಿಡಿಯೋಸ್ ಮೂಲಕ ತಿಳಿಸ್ತೀನಿ. ಎಲ್ರಿಗೂ ಗೊತ್ತು 20, 21ನೇ ತಾರೀಕು ಏಕಾದಶಿ ಇದೆ ಅಂತ. ಈ ಏಕಾದಶಿನ ಕೆಲವ್ರಿಗೆ ಕನ್ಫ್ಯೂಸನ್ ಇದೆ, 20ನೇ ತಾರೀಕು ನಾವು ಆಚರಣೆ ಮಾಡಬೇಕಾ, 21ನೇ ತಾರೀಕು ನಾವು ಆಚರಣೆ ಮಾಡಬೇಕಾ ಅಂತ. ಈ ನನ್ನ ಕನ್ಫ್ಯೂಸನ್ನ ನನ್ನಪ್ಪ ಇವಾಗ ಹೂಪ್ರಸಾದ ಕೊಟ್ಟರು ನೋಡ್ಬೋದು. ಈ ನನ್ನಪ್ಪ ಹೇಗೆ ನನಗೆ ಅರ್ಥ ಮಾಡಿಸಿದ್ರು, ಹೇಗೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ರು. ಇಲ್ಲಿ ನೋಡಿ, ಯಾರು ನನ್ನವರು ಅನ್ನೋರು ಇರಲಿಲ್ಲ ನನಗೆ ದಾರಿ ತೋರಿಸೋದಕ್ಕೆ. ಅಂಥ ಸಮಯದಲ್ಲಿ ರಾಯರು ನನ್ನ ಯೂಟ್ಯೂಬ್ ಚಾನಲ್ ಕುಟುಂಬದಿಂದನೇ ಒಬ್ಬರಿಂದ ಕಮೆಂಟ್ ಮೂಲಕ ತಿಳಿಸ್ಕೊಡ್ತಾರೆ 21ನೇ ತಾರೀಕು ಏಕಾದಶಿ ಇದೆ ಅಂತ. ಏನಾಯಿತು ಇದನ್ನೆಲ್ಲ ನಾನು ಸಂಪೂರ್ಣವಾಗಿ ಈ ವಿಡಿಯೋಸಲ್ಲಿ ತಿಳಿಸ್ತೀನಿ. ನನಗೆ 2-3 ದಿನದಿಂದನೂ ಸ್ವಲ್ಪ ಅನುಮಾನ ಇರುತ್ತೆ, 20ನೇ ತಾರೀಕು ಏಕಾದಶಿನ 21ನೇ ತಾರೀಕು ಏಕಾದಶಿನ ಅಂತ. ಖಂಡಿತವಾಗ್ಲೂ 21 ಅಂತ ತಿಳಿಸೋರು ನನಗೆ ಯಾರೂ ಇರಲ್ಲ. ನನಗೆ ಯಾರು ಗುರುಗಳ ಮಾರ್ಗದರ್ಶನ ರಾಯರು ಬಿಟ್ಟರೆ ಇನ್ಯಾರೂ ಇಲ್ಲ. ರಾಯರೇ ಎಲ್ಲ ಸಾಕು, ರಾಯರಿದ್ರೇ ಬದುಕ್ತೀನಿ ನನ್ನ ಜೀವನದಲ್ಲಿ ಅಂತಂಥ ಅನುಭವಗಳನ್ನ ರಾಯರು ನನಗೆ ಮಾಡ್ತಾರೆ. ಏನು ಮಾಡೋದು, ತುಂಬ ಕನ್ಫ್ಯೂಸನಲ್ಲಿ ಇರ್ತೀನಿ. ನನ್ನ ಮನೆಯವ್ರಿಗೆ ಒಂದು 3 ದಿನಕ್ಕೂ ಮುಂಚೆನೇ, ನೀವು ಕೆಳಗಡೆ ವಾಟ್ರ್ ಕ್ಯಾನಲ್ಲಿ ನೀರು ತರಕ್ಕೆ ಹೋಗ್ತೀರಲ್ವ, ಆ ಟೈಮಲ್ಲಿ ರಾಯರ ಮಠದ ಹತ್ರ ಯಾರಾದರೂ ಪೂರೈತರಿದ್ದರೆ ದಯವಿಟ್ಟು ತಿಳಿಸ್ಕೊಡ್ತೀರಾ, 20ನೇ ತಾರೀಕು ಆಚರಣೆ ಮಾಡಬೇಕಾ 21ನೇ ತಾರೀಕು ಆಚರಣೆ ಮಾಡಬೇಕಾ ಏಕಾದಶಿನ ಅಂತ ಕೇಳಕ್ಕೆ ಹೇಳ್ತೀನಿ. ಸರಿ, ಅವರು ನನಗೆ ತಿಳ್ಕೊಬಂದು ಹೇಳ್ತಾರೆ. ತಿಳ್ಕೊಬಂದ್ಬಿಟ್ಟು ಹೇಳ್ತಾರೆ, ಭಾನುವಾರ ನನಗೆ ತಿಳಿಸ್ತಾರೆ. ಅವರು ನಮ್ಮ ಇರೋ, ಅಂದರೆ ನಾನು ಊರ ಹೆಸರು ಹೇಳಲ್ಲ, ನಾನು ಇರೋ ಊರಲ್ಲಿ ಬುಧವಾರನೂ ಆಚರಣೆ ಮಾಡ್ತಾರಂತೆ, ಗುರುವಾರನೂ ಆಚರಣೆ ಮಾಡ್ತಾರಂತೆ ಅಂತ ಅಲ್ಲೂ ಕೂಡ ಕನ್ಫ್ಯೂಸನಿಂದ ನನಗೆ ಹೇಳ್ಬಿಡ್ತಾರೆ. ಎರಡೂ ದಿನವೂ ನಾವು ಮಾಡ್ತೀವಿ ಅಂತ ತಿಳಿಸಿದ್ರು ಅಂತ. ಮತ್ತಿನ್ಯಾರನ್ನ ಕೇಳೋದು, ಸರಿ ನೋಡೋಣ ಅಂತ ಹೇಳಿಬಿಟ್ಟು ನಾನು ಸುಮ್ಮನೆ ಇರ್ತೀನಿ. ನಿನ್ನೆ ಸಂಜೆ ಅಂದರೆ ಮಂಗಳವಾರ ಒಂದು 3 ಗಂಟೆಯಿಂದನೂ ನನ್ನಲ್ಲಿ ಆತಂಕ ಜಾಸ್ತಿ ಆಗ್ತಿರುತ್ತೆ. ಯಾಕಂದರೆ ನನಗೆ ಏಕಾದಶಿ ಬುಧವಾರನೇ ಇದೆ ಅಂದರೆ ನಾನು ಗುರುವಾರಕ್ಕೆ ರಾಯರಿಗೆ ಬೇಕಾಗಿರೋಂಥ ನೈವೇದ್ಯಗಳಾಗಲಿ ಅಭಿಷೇಕಕ್ಕಾಗಲಿ ಎಲ್ಲ ರೆಡಿ ಮಾಡ್ಕೋಬೇಕು. ಇನ್ ಕೇಸ್ ಏಕಾದಶಿ ಬಿದ್ದಿದೆ ಅಂತ ಅಂದರೆ ನಾನು ರಾಯರಿಗೆ ಏನೂ ಮಾಡಬಾರ್ದು.
ಗುರುವಾರ
ತುಂಬ ಎಂಥ ಕನ್ಫ್ಯೂಸನಲ್ಲಿ ಇರ್ತೀನಿ ಅಂದರೆ, ರಾಯರೇ ಏನಪ್ಪ ಮಾಡೋದು, ನನಗೆ ಕರೆಕ್ಟಾಗಿ ತಿಳಿಸ್ಕೊಡೋರು ಯಾರೂ ಇಲ್ವಲ್ಲ, ಏನು ಮಾಡೋದು ರಾಯಪ್ಪ, ಪ್ಲೀಸ್ ದಾರಿ ತೋರಿಸಿ, ಪ್ಲೀಸ್ ದಾರಿ ತೋರಿಸಿ ಅಂತ ಹೇಳ್ತಾನೆ ಇರ್ತೀನಿ. ಈಗ ಬುಧವಾರ ಬಿದ್ದುಬಿಟ್ರೆ ಆಯಿತು, ಮನೇಲಿ ಅನ್ನ ಮಾಡಬಾರ್ದು, ನಾವು ಉಪವಾಸ ಇರೋಣ, ಗುರುವಾರಕ್ಕೆಲ್ಲ ಪ್ರಿಪೇರ್ ಮಾಡ್ಕೊಳ್ಳೋಣ. ಇನ್ ಕೇಸ್ ಗುರುವಾರ ಬಿದ್ದುಬಿಟ್ರೆ ನಾನು ರಾಯರಿಗೆ ನೈವೇದ್ಯ ಕೊಡಬಾರ್ದು, ಅಭಿಷೇಕ ಮಾಡಬಾರ್ದು, ಏನು ಮಾಡೋದು, ಫುಲ್ ಕನ್ಫ್ಯೂಸನಲ್ಲಿ ಇರ್ತೀನಿ. ಹೀಗಿರುವಾಗ ನಿನ್ನೆ ಸಂಜೆ ಹೆಂಗೆ ರಾಯರು ಅಂದರೆ ನಮ್ಮ ಮನೇಲಿ ನಾವು ಏನು ಮಾತಾಡಿದ್ರು ಕೇಳಿಸ್ಕೊಳ್ತಾರೆ, ಸುಮ್ಮನೆ ಕೂತಿರ್ತಾರೆ ಅಷ್ಟೇ. ನಮಗೆ ನಾವು ದೇವ್ರ ಮನೆಗೆ ಹೋದಾಗಷ್ಟೇ ಅವ್ರನ್ನ ನೋಡೋದು ಅನಿಸುತ್ತೆ, ಆದರೆ ಪ್ರತಿಯೊಂದು ಮಾತು ಅವ್ರಿಗೆ ತುಂಬ ಚೆನ್ನಾಗಿ ಕೇಳಿಸ್ತಿರುತ್ತೆ. ನಿನ್ನೆ ನಾನು ದೇವ್ರ ಮನೆಗೆ, ನಾನು ಮುಂಚೆನೂ ಹೇಳ್ಕೊಂಡಿದ್ದೀನಿ, ನಾನು ಎಲ್ಲೇ ಇರಲಿ ಇದೇ ನನ್ನ ಅಭ್ಯಾಸ. ರಾಯರು ನನ್ನ ಜೀವನದಲ್ಲಿ ಬಂದಮೇಲಿಂದ ಎಲ್ಲೂ ಕೂಡ ನಾನು 6:30ಗೆ ಎಲ್ಲೂ ಹೋಗಲ್ಲ, ಎಲ್ಲೇ ಇದ್ದರೂ 6:30ಗೆ ಓಡ್ಕೊಂಡು ಬರ್ತೀನಿ ನಾನು ರಾಯಪ್ಪನ ಹತ್ರ. 6 ಗಂಟೆ ಆಗ್ಬೋದು, ಅಕಸ್ಮಾತ್ ಎಲ್ಲೋ ಆಚೆ ಹೋಗಿದೆ ಅಂದರೆ ಏನೇ ಕೆಲಸ ಇರಲಿ 6:30ಗೆ ಓಡ್ಕೊಂಡು ಬರ್ತೀನಿ. ನಾನು ಎಲ್ಲೂ ಹೋಗೋದೇ ಇಲ್ಲ ರಾಯರನ್ನ ಬಿಟ್ಟು ಹೇಳಬೇಕಂದ್ರೆ. 6:30 ಅಷ್ಟರೊಳಗಡೆ, 6 ಗಂಟೆಯಿಂದ 6:15 ಆ ಟೈಮಲ್ಲಿ ನಾನು ರಾಯರ ಹತ್ರ ಬಂದು ದೀಪ ಹಚ್ಚಿ ತುಂಬ ಅದೇ ಕನ್ಫ್ಯೂಸನಲ್ಲಿ, ಏನು ರಾಯಪ್ಪ ನಾಳೆ ಏನು ಮಾಡಬೇಕು, ಇವಾಗ ಏಕಾದಶಿ ಆದರೆ ನಿಮಗೆ ತುಳಸಿ ತರಿಸ್ಬೇಕು, ಗುರುವಾರ ಏಕಾದಶಿ ಆದರೆ ಪ್ರಸಾದಗಳು ಮಾಡೋಂಗಿಲ್ಲ, ನಾನು ನೈವೇದ್ಯ ಮಾಡೋಂಗಿಲ್ಲ, ಅಭಿಷೇಕ ಮಾಡೋಂಗಿಲ್ಲ, ಏನು ಕನ್ಫ್ಯೂಸ್ ಇಟ್ಬಿಟ್ಟಪ್ಪ ನೀನು, ನನಗೆ ದಾರಿ ತೋರ್ಸೋಕ್ಕಾಗಲ್ವಾ, ಪ್ಲೀಸ್ ರಾಯಪ್ಪ ನನಗೆ ದಾರಿ ತೋರಿಸಿ, ನೀವು ಹೇಗಾದರೂ ತೋರಿಸಿ, ಇಲ್ಲ ಹೂ ಪ್ರಸಾದದ ಮೂಲಕ ತೋರಿಸಿ, ಇಲ್ಲ ಹೇಗಾದರೂ ತೋರಿಸ್ಕೊಡಿ ಅಂತ ಅವ್ರ ಮುಂದೆ ಕುತ್ಕೊಂಡು ನಾನು ನಮ್ಮ ಮನೆಯವರೆಲ್ಲ ಡಿಸ್ಕಷನ್ ಮಾಡ್ತಿರ್ತೀವಿ. ಈ ಕನ್ಫ್ಯೂಸನ್ ಇರೋ ಟೈಮಲ್ಲಿ ನನಗೊಂದು ಕಮೆಂಟ್ ಬರುತ್ತೆ. ನಾನು, ನಮ್ಮ ಮನೆಯವರು, ನನ್ನ ಮಗಳು ಓದ್ಕೊ ಅಂತ ಹೇಳಿ ನಾವು ದೇವ್ರ ಮನೆಗೆ ಬರ್ತೀವಿ ಅನ್ನೋ ಕಾರಣಕ್ಕೆ ಮನೇಲಿರೋರ್ದು ಇಷ್ಟ ಕಷ್ಟಗಳನ್ನೆಲ್ಲ ನೋಡದೆ ಬಂದು ಕೂರಬಾರ್ದು, ಅವ್ರನ್ನೆಲ್ಲ ಮ್ಯಾನೇಜ್ ಮಾಡಿ ಬಂದು ಕೂತಾಗಲೇ ರಾಯರಿಗೆ ಇಷ್ಟ ಆಗೋದು. ನಾನು ರಾಯರನ್ನೇ ನೋಡ್ತೀನಿ ಅಂತ ಹೇಳಿ ಮನೆಯವ್ರಿಗೆ ಟೀ, ಕಾಫಿ, ಹಾಲು ಏನು ಕೊಡದೆ ಬಂದು ಕೂರೋದು, ಅದು ರಾಯರು ಇಷ್ಟಪಡಲ್ಲ. ಸೊ ಅವರಿಬ್ರಿಗೂ ಏನೇನು ಬೇಕು ಸ್ನ್ಯಾಕ್ಸ್ ಅದೆಲ್ಲ ರೆಡಿ ಮಾಡಿ ನಾನು ಬಂದು 6:30 ಕೂತಿದ್ದೆ. ಆವಾಗ ನಮ್ಮ ಮನೆಯವ್ರಿಗೆ ವೆಯ್ಟ್ ಮಾಡಿ ನಾನು ರಾಯರನ್ನ ಇನ್ನೊಂದು ಸಲ ಕೇಳ್ತೀನಿ, ತುಳಸಿ ತರೋದಕ್ಕೆ ತರಿಸೋದು ಬೇಡವೋ ಅಂತ ತುಂಬ ಕನ್ಫ್ಯೂಸನಲ್ಲಿದ್ದೀನಿ ಅಂತ ರಾಯರೇ ಪ್ಲೀಸ್ ತಿಳಿಸಿ ಅಂತಿರ್ತೀವಿ. ನಮ್ಮ ಮನೆಯವರು ಯಾವುದೋ ಒಂದು 2-3 ಕ್ಯಾಲೆಂಡ್ರುಗಳನ್ನ ನೋಡ್ತಿರ್ತಾರೆ. ಆ ಟೈಮಲ್ಲಿ ಕರೆಕ್ಟಾಗಿ ಆ ಟೈಮಲ್ಲಿ ನನಗೊಂದು ಕಮೆಂಟ್ ಬರುತ್ತೆ. ಬೇಕಾದರೆ ಎಲ್ಲರೂ ಯೂಟ್ಯೂಬಲ್ಲಿ ನನ್ನ ಚಾನಲಲ್ಲಿ ಹೋಗಿ ಮಂಜುನಾಥ್ ಹೆಬ್ಬಾಲ್ ಅಂತ ಹೇಳಿಬಿಟ್ಟು, ಹೆಬ್ಬಾಳನು ಹಾಂ ಮಂಜುನಾಥ್ ಹೆಬ್ಬಾಲ್ ಅವರು, ಅಕ್ಕ ನಾಳೆ ಆರ್ ಗುರುವಾರ ಏಕಾದಶಿ, ಮಂತ್ರಾಲಯದಲ್ಲಿ ಗುರುವಾರವಂತೆ ಅಂತ ಕಳಿಸ್ತಾರೆ. ನನಗೆ ಉತ್ತರ ಸಿಕ್ತಂಗಾಗೋಯ್ತು. ಅವ್ರಿಗೆ ಅವರು ಕೇಳದಿದ್ದಿದ್ರೆ ಅಕ್ಕ ನಾಳೆನಾ ಏಕಾದಶಿ ಗುರುವಾರನಾ ಅಂತ ಕೇಳ್ಬೋದಿತ್ತು, ಆಯಿತಾ? ಅವ್ರು ಹಂಗೆ ಕೇಳಲಿಲ್ಲ, ಅಕ್ಕ ನಾಳೆ ಆರ್ ಗುರುವಾರ ಮಂತ್ರಾಲಯದಲ್ಲಿ ಗುರುವಾರವಂತೆ. ಎಷ್ಟು ಚೆನ್ನಾಗಿ ರಾಯರು, ನನಗೇನು ಗೊತ್ತಿಲ್ಲ, ನಿಜವಾಗ್ಲೂ ನನಗೇನು ಗೊತ್ತಿಲ್ಲ, ಯಾರ ಮಾರ್ಗದರ್ಶನವೂ ಇಲ್ಲ ನನ್ನಪ್ಪ ಬಿಟ್ಟರೆ. ನಾನಾಯಿತು ಅವರಾಯಿತು ಅಷ್ಟೇ. ನನಗೆ ಯಾರನ್ನ ತಿಳ್ಕೊಳ್ಳೋ ಪ್ರಯತ್ನ ಪಡಲಿ, ನನಗೊಂದು ತೋಚದು. ಹಿಂಗೆ ಕೇಳಿದಾಗ ಕರೆಕ್ಟ್ ಟೈಮ್ಗೆ ನೋಡಿ, ಕೆಲವ್ರು ಅಂತಾರೆ ರಾಯರು ಯಾರ್ದೋ ಮೂಲಕ ಬಂದು ತಿಳಿಸ್ತಾರೆ ಅಂತ. ಆ ಸಮಯಕ್ಕೆ ತಕ್ಕಾಗಿ ಬಂದಾಗ ಅದನ್ನು ಯಾರ್ದೋ ಮೂಲಕ ತಿಳಿಸಿದ್ರು ಅಂತ ಭಾವಿಸ್ಬೇಕು. ಎಷ್ಟೋ ತಿಂಗಳಿಂದ ಮಾಡ್ಕೊಂಬಂದು ಅವಾಗ ಹೇಳ್ದಾಗ ಇದು ರಾಯರೇ ಹೇಳ್ತಿರೋದು ಅಂತ ಆ ಟೈಮಲ್ಲಿ ಭಾವಿಸೋಕ್ಕಾಗೋದಿಲ್ಲ. ನನ್ನ ಪ್ರಕಾರ ನಿನ್ನೆ ನಾನು ಇಷ್ಟು ಕನ್ಫ್ಯೂಸನಲ್ಲಿದ್ದಾಗ ಅವ್ರು ಯಾಕೆ ಕಮೆಂಟ್ ಮಾಡಬೇಕಿತ್ತು, ಅದೇ ಟೈಮಲ್ಲಿ ಮಾಡಿದ್ರು ನನ್ನನ್ನು ಕ್ವಶನ್ ಮಾಡ್ಬೋದಿತ್ತು, ನಾಳೆನ ನಾಡಿದ್ದ ಅಂತ ಹೇಳಿಬಿಟ್ಟು. ಮಂತ್ರಾಲಯದಲ್ಲಿ ಗುರುವಾರವಂತೆ ಅಂತ ಕಳಿಸ್ತಾರೆ ಕಮೆಂಟಲ್ಲಿ.
ನನಗೆ ಬೇಕಾಗಿದ್ದೇನು ಗೊತ್ತಾ? ನನಗೆ 26 ಮಾಡೋಣ, 21ಆದರೂ ಮಾಡೋಣ, ಎರಡೂ ದಿನ ಕೆಲವು ಮಠಗಳಲ್ಲಿ ಮಾಡ್ತಾರೆ, ಅದನ್ನೂ ಮಾಡೋಣ. ಆದರೆ ನನಗೆ ಮಂತ್ರಾಲಯದಲ್ಲಿ ನನ್ನ ಅಪ್ಪಂದು ಹೇಗೆ ಆಚರಣೆ ಮಾಡ್ತಾರೆ ಆ ಥರ ನಾನು ಹೋಗಬೇಕು ಅನ್ನೋ ಆಸೆ ನನಗೆ. ನನಗೆ ಬೇಕಾಗಿರೋ ಪರ್ಟಿಕ್ಯುಲರ್ ಪಾಯಿಂಟ್ನ ರಾಯರು ತೋರಿಸ್ಕೊಟ್ರ. ಮಂತ್ರಾಲಯದಲ್ಲಿ ಗುರುವಾರವಂತೆ. ಯಪ್ಪ, ಎಷ್ಟು ಚೆನ್ನಾಗಿ ತಿಳಿಸ್ಕೊಡ್ತಾರೆ ರಾಯರು ಅಂದರೆ. ಹೌದು, ನನಗೆ ಯಾರನ್ನ ಕೇಳಬೇಕು ಅನ್ನೋದು ಗೊತ್ತಿಲ್ಲ. ಇಷ್ಟಾದರೂ ನಾನೊಂದು ತಪ್ಪು ಮಾಡಿದೆ, ಅದೇನು ಅಂತ ಹೇಳ್ತೀನಿ. ರಾಯರು ಕೂಡ ಅದನ್ನು ಕ್ಷಮಿಸಿದ್ರು. ನೀವೇ ನೋಡಿದ್ರಲ್ಲ ವಿಡಿಯೋಸ್ ಮಾಡೋಕ್ಕೂ ಮುಂಚೆ ಹೂ ಪ್ರಸಾದ ಕೊಟ್ಟಿದ್ದು. ನಿಜವಾಗ್ಲೂ ರಾಯರು ಬಹಳ ಒಳ್ಳೆಯವರು. ಅವರಿಗೆ ಕೋಪ ಬರೆಸ್ಬಿಟ್ರೆ ಸ್ವಲ್ಪ ತುಂಬ ಬೇಸರದಲ್ಲಿ ಇರ್ತಾರೆ ಅನ್ನೋದು ನನ್ನ ಭಾವನೆ. ಅವ್ರು ಹೇಳಿದ ಹಾದಿಲಿ ನಡೆದ್ರೆ ಖಂಡಿತವಾಗ್ಲೂ ರಾಯರು ಇನ್ನೂ ಹೆಚ್ಚಿನ ಆಶೀರ್ವಾದ ಕೊಡ್ತಾರೆ ಯಾರಿಗೆ ಆದರೂ ಸರಿ. ಆ ಪಾಯಿಂಟ್ ನನಗೆ ತಿಳಿಸಿದ್ರು. ಸರಿ, ಅದಾದಮೇಲೆ ನಾವು ಎಂಥವ್ರು ಅಂದರೆ ಮನುಷ್ಯರು, ಮೀನ್ಸ್ ನಾನು ಎಂಥವಳು ಅಂದರೆ, ಇಲ್ಲಿ ಈ ಥರ ಕಮೆಂಟ್ ಬಂದಿದೆ, ಇದು ನನ್ನ ಫ್ಯಾಮಿಲಿ ಗ್ರೂಪಿಂದನೇ ಬಂದಿದೆ ಅಂದರೆ ಇವ್ರಿಗೆ ಯಾರು ತಿಳಿಸಿರ್ತಾರೆ, ಹೇಗೆ ಗೊತ್ತು ಸರ್, ನಾನು ಗೊಂದಲದಲ್ಲಿದ್ದೀನಿ ಅಂತ ಒಂದು 2 ಅವರ್ಸ್ ಹಾಕಿ ಬಿಟ್ಟು ಅವ್ರಿಗೆ ಒಂದು ಕಮೆಂಟ್ ಹಾಕ್ಬಿಡ್ತೀನಿ. ಅದಕ್ಕೂ ಮುಂಚೆ ನಾನೊಂದು ಕಮೆಂಟ್ ಕೂಡ ಹಾಕಿರ್ತೀನಿ ಅವ್ರಿಗೆ, ಸರ್ ನಾನು ರಾಯರ ಭಕ್ತೆ ಆಗಿ ಗುರುವಾರನೇ ಆಚರಣೆ ಮಾಡ್ತೀನಿ ಅಂತ ಹೇಳಿಬಿಟ್ಟು. ಆಮೇಲೆ ಏನೋ ಒಂಥರ ಫುಲ್ಲು ತಳಮಳ ತಳಮಳ ತಳಮಳ. ಇಷ್ಟು ವಿಚಾರ ಗೊತ್ತಾದ ಮೇಲೂ ನಾನು ನಮ್ಮ ಮನೆಯವರು ಫೋನ್ ತೆಗಿತೀವಿ ಮಂತ್ರಾಲಯದ ಕ್ಯಾಲೆಂಡ್ರನ್ನ. ನಾನು ಅವ್ರಿಗೆ ತುಳಸಿ ತರೋದಕ್ಕೆ ಹೋಗಿ ಅಂತ ಹೇಳಬೇಕು, ಆಮೇಲೆ ಪೂಜೆ ಕುತ್ಕೋಬೇಕು, ಈ ಕಡೆ ಫುಲ್ ಕನ್ಫ್ಯೂಸನು. ಆಮೇಲೆ ಮಂತ್ರಾಲಯದ ಕ್ಯಾಲೆಂಡ್ರು ತೆಗಿತೀವಿ, ಅದನ್ನು ಕೂಡ ನಾನು ಹಾಕ್ತೀನಿ. ಅಲ್ಲಿ 21ನೇ ತಾರೀಕು ಏಕಾದಶಿ ಅಂತ ಇರುತ್ತೆ. ಅದೇನೋ ಸ್ವಲ್ಪ ಏನೇನೋ ಪಕ್ಷ ತಿಥಿ ಆ ಥರ ಎಲ್ಲ ಮೆನ್ಷನ್ ಮಾಡಿರ್ತಾರೆ. ಈಗ ನಮ್ಗೆ ಅದೆಲ್ಲ ಗೊತ್ತಿಲ್ಲ, ಯಾಕಂದರೆ ನಮಗೇನು ತಿಳಿದು. ರಾಯರನ್ನ ಪೂಜೆ ಮಾಡ್ಕೊಂಡು ಬರ್ತಿದ್ದೀನಿ, ರಾಯರು ಏನು ಕಲಿಸ್ತಾರೆ ಅದನ್ನು ಕಲಿತಿದ್ದೀನಿ. ಕನ್ಫ್ಯೂಸನ್ ಅಂತ ಕೂತಾಗ ದಾರಿ ತೋರಿಸ್ತಿದ್ದಾರೆ, ನಾನು ಅರ್ಥ ಮಾಡ್ಕೊತಿಲ್ಲ. ಸರಿ, ಕ್ಯಾಲೆಂಡ್ರಲ್ಲೂ ಹಾಗೇ ಇತ್ತು. ಆಯಿತು, ನಮ್ಮ ಮನೆಯವ್ರಿಗೆ ಹೇಳಿದೆ ಎಲ್ಲ ಕ್ಯಾನ್ಸಲ್ ಮಾಡಿ ತುಳಸಿ ಎಲ್ಲ, ಯಾಕಂದರೆ ಗುರುವಾರ ಅನಿಸುತ್ತೆ, ನೀವು ಹೋಗಿ ಹಾಗೇ ಮಾರ್ಕೆಟ್ಗೆ ಇನ್ನೇನು ಬೇಕೋ ಮನೆಗೆ ಅದನ್ನು ತೊಗೊಂಡು ಬನ್ನಿ, ನಾವು ನಾಳೆ ಹೋಗಿ ತೊಗೊಳ್ಳೋಣ ತುಳಸಿ ಎಲ್ಲನೂ, ಹೇಗಿದ್ರು ಗುರುವಾರದ ಪೂಜೆಗೆ ತರಬೇಕಲ್ಲ, ಸ್ವಲ್ಪ ಜಾಸ್ತಿ ತೊಗೊಂಬಂದ್ಬಿಡೋಣ, ಹಣ್ಣುಗಳೆಲ್ಲ ಬೇಡ ಅಂತ ಹೇಳ್ತೀನಿ. ಆಮೇಲೆ ಅವ್ರು ಹೊರಡ್ತಾರೆ. ಅದಾದಮೇಲೂ ನಾನು ಪೂಜೆ ಕೂತ್ಕೊಂಡು ಪೂಜೆ ಮಾಡಬೇಕಾದ್ರೆ ಒಂದು ಮನ್ಸು ಬರುತ್ತೆ ಒಬ್ಬರಿಗೆ ಕಮೆಂಟ್ ಮಾಡಬೇಕಂತ. ಅವ್ರು ಯಾರಂದರೆ ಅವ್ರಿಗೆ ಸ್ವಲ್ಪ ಮಂತ್ರಾಲಯ ಎಲ್ಲ ಚೆನ್ನಾಗಿ ಗೊತ್ತು. ಒಬ್ಬರು ಸರ್ ಇರ್ತಾರೆ, ಅವ್ರಿಗೆ ನಾನು ಮೆಸೇಜ್ ಹಾಕ್ತೀನಿ, ಸರ್ ಏಕಾದಶಿ ಇವತ್ತಾ ನಾಳೆನಾ ಸ್ವಲ್ಪ ಪ್ಲೀಸ್ ತಿಳಿಸಿ ಸರ್ ದಯವಿಟ್ಟು ಅಂತ ಕಳಿಸ್ತೀನಿ. ಅವರು ಯಾವ ಜ್ಞಾನದಲ್ಲಿ ಏನು ಹೇಳ್ತಾರೋ ನಾಳೆ ಅಂತ ಹಾಕ್ಬಿಡ್ತಾರೆ. ನಾನು ಆ ಕಮೆಂಟ್ ಕೂಡ ಬೇಕಾದರೆ ಹಾಕ್ತೀನಿ, ಹೆಸರು ತೋರಿಸಲ್ಲ, ನಾಳೆ ಏಕಾದಶಿ ಅಂತ ಹೇಳ್ಬಿಡ್ತಾರೆ. ಎಷ್ಟು ಕನ್ಫ್ಯೂಸನ್ ಇದು, ರಾಯರು ಕೊಡ್ತಿರೋ ಪರೀಕ್ಷೆನಾ ಅಥವಾ ನಿಜವಾಗ್ಲೂ ನಾನು ಕನ್ಫ್ಯೂಸನ್ ಆಗ್ತಿದ್ನೋ ಗೊತ್ತಿಲ್ಲ. ಏನಪ್ಪ ಇವರೇ ರಾಯರ ಭಕ್ತರು, ಇವರು ನಾಳೆ ಅಂತ ಹೇಳ್ತಿದಾರಲ್ಲ, ಏನು ಮಾಡೋದು ನನಗೆ ತಿಳಿತಿಲ್ವಲ್ಲ. ಮತ್ತೆ ನಮ್ಮ ಮನೆಯವ್ರಿಗೆ ಫೋನ್ ಮಾಡ್ತೀನಿ ಹೊರಗಡೆ ಕಳಿಸ್ಬಿಟ್ಟು. ಆಗ ನನ್ನ ಮಗಳು ಹೇಳ್ತಾಳೆ, ಅಮ್ಮ ತುಳಸಿ ಅಂದರೆ ರಾಯರಿಗೆ ತುಂಬ ಇಷ್ಟ, ಇವತ್ತು ಹಾಕಿದ್ರೇನು ನಾಳೆ ಹಾಕಿದ್ರೇನು ತರಿಸಿ ನೀವು ತುಳಸಿ ಹಾಕಿ ಅಂತ ಹೇಳ್ತಾಳೆ.
ನಮ್ಮನೆಯವ್ರಿಗೆ ಫೋನ್ ಮಾಡಿ ಹೇಳ್ತೀನಿ, ತುಳಸಿ ತೊಗೊಂಡು ಬನ್ನಿ, ಹೀಗೆ ಒಬ್ರನ್ನ ಕೇಳಿದೆ, ಅವ್ರಿಗೂ ಗೊತ್ತು ಅವ್ರು ಯಾರು ಅಂತ ಕೇಳಿದ್ದೆ, ಅವರು ನಾಳೆ ಅಂತ ಅಂದರು, ಬರ್ತಾ ತುಳಸಿ ತನ್ನಿ ನೋಡೋಣ ಅಂತ ಹೇಳಿಬಿಟ್ಟು ತರಿಸ್ತೀನಿ. ಸರಿ, ಮಲ್ಕೊಳ್ಳುವಾಗ ನಾನು ರಾಯರ್ಗೆ ಹೇಳ್ತೀನಿ, ತುಂಬ ಕನ್ಫ್ಯೂಸನು ರಾಯಪ್ಪ, ನೀವು ಅದು ಏನು ಮಾಡ್ತೀರೋ ಗೊತ್ತಿಲ್ಲ, ತಪ್ಪು ಮಾಡಿದ್ರು ನಿಮ್ಮ ಕೈಯಾರೆ ನಾನು ತಪ್ಪು ಮಾಡ್ತೀನಿ, ನೀವು ಹೇಳ್ಕೊಟ್ಟಂಗೆ ಸರಿ ಮಾಡಿದ್ರು ನೀವೇನು ಹೇಳ್ಕೊಡ್ತೀರಾ ಹಂಗೆ ಸರಿ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿ ಮಲ್ಕೊಳ್ತೀನಿ. ನಾನು ಗುರುವಾರ ಪೂಜೆಗೆ ಪ್ರತಿ ಬುಧವಾರನೂ ರಾಯರನ್ನ ತಯಾರಿ ಮಾಡ್ಕೊಳ್ತೀನಿ. ಅವ್ರಿಗೆ ಗೆಜ್ಜೋಸ್ತ್ರ ಹಾಕೋದಾಗಲಿ, ನೋಡಿ ಕಾಣಿಸ್ತಿದೆ ಹಾಕಿದ್ದೀನಿ, ಅಥವಾ ಅವ್ರಿಗೆ ಗಂಧ ಇಡೋದಾಗಲಿ, ಫಸ್ಟು ರೋಸ್ ವಾಟ್ರ್ ಹಾಕಿ ಚೆನ್ನಾಗಿ ಒರೆಸ್ಕೊಂಡು ಅವ್ರನ್ನ ಎಲ್ಲ ಈ ದೇವ್ರ ಸಾಮಾನುಗಳೆಲ್ಲ ತೊಳ್ಕೊಂಡು ಸಮಯ ಹಿಡಿಯುತ್ತೆ. ಸೊ ಬೇಗ ಅಂದರೆ ಬೇಗ ಹೇಳ್ತೀನಿ. ನಾನು ಎದ್ದಾಗ ದಿವ್ಯಾ, ನೀವು ಈ ವಿಡಿಯೋ ನೋಡ್ತಿದ್ರೆ ನಿಮ್ಮ ಮೆಸೇಜ್ ಕೂಡ ನೋಡಿದೆ, ನೀವು ತುಂಬ ದುಃಖದಿಂದ ಕಳಿಸಿದ್ರಿ. ಆ್ಯಕ್ಚುಲಿ ಆ ಟೈಮಲ್ಲಿ ನಾನು ರಾಯರನ್ನ ರೆಡಿ ಮಾಡಿ 5 ಗಂಟೆ ಅಷ್ಟರೊಳಗಡೆ ಪೂಜೆ ಮಾಡಬೇಕು, ಮತ್ತು ಮಗಳಿಗೆ ಇನ್ನೂ 2-3 ಎಕ್ಸಾಮ್ ನಡೀತಿದೆ, ಅವಳನ್ನ ಪ್ರಿಪೇರ್ ಮಾಡಬೇಕು. ಇಲ್ಲಿ ನಾನು ಮನಸ್ಸಲ್ಲಿ ಅಂದ್ಕೊಂಡೆ, ದಿವ್ಯಾ ನೀವು ನೋಡಿದ್ರೆ ಈ ವಿಡಿಯೋಸ್ನ ಕೇಳಿಸ್ಕೊಳ್ಳಿ, ನಾನು ರಾಯರ ಜೊತೆ ಮನಸ್ಸಲ್ಲಿ ಮಾತಾಡ್ತಿರೋ ಸಮಯ ಬಂದು 4 ಗಂಟೆ 3:30 ಆ ಸಮಯದಲ್ಲಿ ನಾನು ಫೋನ್ ನೋಡೋಕ್ಕೆ ಹೋಗಲ್ಲ, ಹಾಡು ಹಾಕ್ಬಿಡ್ತೀನಿ, ರಾಯರಿಗೆ ಬೇಕಾಗಿರೋ ಶ್ಲೋಕಗಳು ಹಾಡು ಹಾಕ್ಬಿಟ್ಟು ಕೆಲಸ ಮಾಡ್ತಿರ್ತೀನಿ ರಾಯರ್ದು. ಆವಾಗ ನಾನು ಅನ್ಕೊತಿದ್ದೆ, ಎಷ್ಟು ಸಲ ರಾಯಪ್ಪ ನೀವು ಅವ್ರನ್ನ ಮುಂದಕ್ಕೆ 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 ಹಾಕಿಸ್ತಾನೆ ಇದ್ದೀರ, ನಾನು ಅವ್ರಿಗೆ ಏನಂತ ಸಮಾಧಾನ ಮಾಡೋದು? ಎದ್ದು ಮೆಸೇಜ್ ನೋಡಿದೆ, ನನಗೆ ಏನಂತ ಉತ್ತರ ಕೊಡಬೇಕು ಅಂತ ಗೊತ್ತಾಗ್ತಿಲ್ಲ. ಸರಿ, ನಾನು ಆಮೇಲೆ ಕೊಡ್ತೀನಿ, ಆದರೆ ಎಷ್ಟು ಸಲ ಅಪ್ಪ ಮುಂದಕ್ಕೆ ಹಾಕ್ಸೋದು, ಇನ್ನೂ ಅವ್ರಿಗೆ ಒಳ್ಳೆಯ ಸಮಯ ಅನ್ನೋದನ್ನು ನೀನು ಕರುಣಿಸಲ್ವಾ ಅಂದ್ಕೊಂಡು ನಾನು ಕೆಲಸ ಮುಂದುವರಿಸ್ಕೊಂಡೆ. ದಿವ್ಯಾ, ಆ ಟೈಮಲ್ಲಿ ನಿಮಗೆ ಕನಸು ಬಂತೋ ಆಮೇಲೆ ಬಂತೋ ನನಗೆ ಗೊತ್ತಿಲ್ಲ, ಒಂದೇ ಹೇಳೋದು, ರಾಯರಿದ್ದಾರೆ, ಅವ್ರು ಮಾಡ್ಕೊಡ್ತೀನಿ ಅಂದಮೇಲೆ ಮಾಡಿಕೊಟ್ಟೆ ಮಾಡಿಕೊಡ್ತಾರೆ, ನಾವು ತಾಳ್ಮೆಯಿಂದ ಕಾಯಬೇಕು. ದುಃಖ ಬಂತ ಅವ್ರ ಮುಂದೆ ಕೂತ್ಕೊಂಡು ಹತ್ಬಿಡಿ, ಕರ್ಗೋಗ್ತಾರೆ ರಾಯರು. ನಾನು ದೀಪಗಳನ್ನೆಲ್ಲ ಬುಧವಾರನೇ ರೆಡಿ ಮಾಡಿಕೊಂಡು, ನೋಡಿ ಇಲ್ಲಿ ದೀಪಗಳೆಲ್ಲ ರೆಡಿ, ಬೆಳಗ್ಗೆ ಕೂಡ ಹೂ ಚೇಂಜ್ ಮಾಡ್ತೀನಿ, ಬಟ್ ಇವತ್ತು ಇಟ್ಕೊಂಡಿದ್ದು. ಇಷ್ಟೆಲ್ಲ ಆದಮೇಲೆ ರಾಯರಿಗೆ ನಾನು ಹೂ ಮಡ್ಸೋಕ್ಕೆ ಹೋಗಲಿಲ್ಲ, ಇವತ್ತು ಬರೀ ತುಳಸಿ ಹಾಕಿದೆ. ಹೂವು ಯಾವಾಗ ಮಡಿಸ್ದೆ? ಇವಾಗ ಮಡಿಸಿದ್ದು ಮಧ್ಯಾಹ್ನ ದೇವ್ರ ಮನೆಗೆ ಬಂದಾಗ. ತುಳಸಿ ಹಾಕ್ಬಿಟ್ಟು, ಅಪ್ಪ ರಾಯಪ್ಪ ನನಗೆ ಫುಲ್ ಕನ್ಫ್ಯೂಸನು, ನೀವು ಒಂದು ಕಮೆಂಟ್ ಮೂಲಕ ಮಂತ್ರಾಲಯದಲ್ಲಿ ಗುರುವಾರನಂತೆ ಅಂತ ಹೇಳ್ತಿದ್ದೀರ, ಇನ್ನೊಬ್ಬರು ಮಂತ್ರಾಲಯದವರೇ ನಿಮ್ಮ ಭಕ್ತರೇ ಒಬ್ಬರು ನಾಳೆ ಅಂತ ಹೇಳ್ತಾರೆ, ನಾನೇನು ಮಾಡಲಿ, ನನ್ನನ್ನು ಕ್ಷಮಿಸ್ಬಿಡು ರಾಯಪ್ಪ ಅಂತ ಹೇಳಿಬಿಟ್ಟು. ನೋಡ್ಬೋದು ನೀವು, ಇದು ವಿಷ್ಣು ಮತ್ತು ಶ್ರೀಕೃಷ್ಣ ಅವ್ರಿಗೆ ಅವಲಕ್ಕಿ ಹಾಗೆ ನೀರಿಟ್ಟೆ. ಪಾಪ ನನ್ನಪ್ಪನ ಇವತ್ತು ನಾನು ಉಪವಾಸ ಮಾಡಿಬಿಟ್ಟೆ ಬೆಳಗ್ಗೆಯಿಂದ. ಆಮೇಲೆ ಸರಿ, ಬೆಳಿಗ್ಗೆ ಪೂಜೆ ಎಲ್ಲ ಆಯಿತು. ರಾಯರೇ ನನಗೆ ಗೊತ್ತಿಲ್ಲ, ನನ್ನನ್ನು ಕ್ಷಮಿಸ್ಬಿಡಪ್ಪ, ನೀನು ನಡೆಸ್ಕೊಂಡು ಬಂದಂಗೆ ನಾನು ನಡ್ಕೊಂಡು ಬಂದಿದ್ದೀನಿ, ತಪ್ಪಿದ್ರು ನಿಮಗೇನೆ, ಸರಿ ಮಾಡಿದರು ಅದು ನಿಮಗೆ ಸೇರಿದ್ದು ಅಂತ ಹೇಳಿಬಿಟ್ಟು ಆರತಿ ಎಲ್ಲ ಮಾಡ್ತೀನಿ ರಾಯರಿಗೆ. ಆರತಿ ಮಾಡಾದಮೇಲೆ ತುಳಸಿ ತುಂಬ ಇಷ್ಟ ರಾಯರಿಗೆ, ಇವತ್ತೇ ಅರ್ಪಿಸ್ಬೇಕು ಅಂತ ಏನಿಲ್ಲ, ಯಾವಾಗ ಬೇಕಾದ್ರೂ ಅರ್ಪಿಸ್ಬೋದು, ಗುರುವಾರ ಮಾತ್ರ ಅಂತ ಏನಿಲ್ಲ.
ಗಣೇಶಂಗೆ ಮಾತ್ರ ತುಳಸಿನ ಅರ್ಪಿಸ್ಬಾರ್ದು, ಅವ್ರಿಗೆ ಗರಿಕೆ ಕೊಡಬೇಕು ಗಣೇಶ ಅವ್ರಿಗೆ. ಸರಿ, ಎಲ್ಲ ಆದಮೇಲೆ ಮನೇಲಿ ಅನ್ನ ಮಾಡಬಾರ್ದು. ಈಗ ಬುಧವಾರನೇ ಮಾಡಲಿ ಗುರುವಾರನೇ ಮಾಡಲಿ ಅನ್ನ ಮಾಡಬಾರ್ದು. ಏನು ಮಾಡೋದು? ಸರಿ, ಉಪ್ಪಿಟ್ಟು ಮಾಡಿದೆ ನಾನು ಮನೇಲಿ ಎಲ್ರಿಗೂ ಉಪ್ಪಿಟ್ಟು ಮಾಡಿದೆ. ನಾನು ಮಾತ್ರ ತಿನ್ನೋದು ಯಾವಾಗಲೂ ತಿಂಡಿ 9:30 ಆಗುತ್ತೆ. ನೋಡೋಣ, ಈಗ ಒಂದು ಕಮ್ಯುನಿಟಿ ಪೋಸ್ಟ್ಗಳಲ್ಲಿ ಹಾಕಿರ್ತಾರೆ ಕೆಲವರು, ಇಂದಿನ ದರ್ಶನ ಇಂದಿನ ದರ್ಶನ ಅಂತ ಹೇಳಿ ಮಂತ್ರಾಲಯದಿಂದ ಹಾಕಿರ್ತಾರೆ. ಅದನ್ನು ನೋಡ್ಕೊಳ್ಳೋಣ. ಅದನ್ನು ನೋಡಿದ್ರೆ ನನಗೆ ಕ್ಲಾರಿಟಿ ಸಿಗುತ್ತೆ, ರಾಯರಿಗೆ ಇವತ್ತು ಮಂತ್ರಾಲಯದಲ್ಲಿ ಏಕಾದಶಿ ಮಾಡ್ತಿದ್ದಾರಾ ನಾಳೆ ಮಾಡ್ತಿದ್ದಾರಾ ಅಂದ್ಕೊಂಡು ಇವರಿಬ್ಬರನ್ನು ಕಳಿಸ್ತೀನಿ ನಾನು ಸ್ಕೂಲ್ಗೆ. ಆಮೇಲೆ ರಾಯರ ದರ್ಶನ ಮಾಡಿದ್ಮೇಲೆ ನೋಡ್ದ ರಾಯರು ಎಷ್ಟು ಒಳ್ಳೆಯವರು, ನನಗೇನೂ ಗೊತ್ತಿಲ್ಲ ಅಂತ ತುಂಬ ತಡವರಿಸ್ತಿದ್ದೆ, ತಳಮಳಗೊಳ್ತಿದ್ದೆ. ಆದರೆ ರಾಯರು ಯಾರ್ದೋ ಮೂಲಕ ಕಮೆಂಟ್ ಮಾಡಿಸಿದ್ರು, ಆ ಕ್ಷಣಕ್ಕೂ ತೋರಿಸಿದ್ರು ಗುರುವಾರವಂತೆ ಮಂತ್ರಾಲಯದಲ್ಲಿ ಅಂತ. ನಾನು ಅರ್ಥ ಮಾಡ್ಕೊಳ್ದೆ ಹೋದೆ. ಏನು ತಪ್ಪು ಮಾಡಿದೆ ಅಂದರೆ ಇವತ್ತು ರಾಯರಿಗೆ ಹಾಲು ಕಾಯಿಸ್ಕೊಡ್ಲಿಲ್ಲ, ಇನ್ನೆಲ್ಲ ಮಾಡಿದೆ. ತುಳಸಿ ಇಷ್ಟ ಅವ್ರಿಗೆ, ಯಾವಾಗಿಟ್ಟರು ತುಂಬ ಸಂತೋಷ ಪಡ್ತಾರೆ. ತುಳಸಿ ಇಟ್ಟಿದ್ದೆ. ಹಿಂಗೆ ಮಾಡಿಬಿಟ್ನಲ್ಲ ರಾಯರೇ, ನನ್ನನ್ನು ಕ್ಷಮಿಸಿ, ನಾನು ಕೂಡ ಇಷ್ಟೊತ್ತವರೆಗೂ ಏನೂ ತಿಂದಿಲ್ಲ ಅಂತ ಹೇಳಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದೆ. ಈಗ ಮಧ್ಯಾಹ್ನನೂ ನಾನು ಯಾವಾಗಲೂ ಫ್ರೀ ಟೈಮ್ ಮಾಡ್ಕೊಂಡಾದರೂ ನಾನು ರಾಯರ ಹತ್ರ ಬರ್ತೀನಿ. ಆವಾಗ ನಮ್ಮ ಮನೆಯವ್ರನ್ನ ಬಿಡೋಕ್ಕೆ ಹೋದಾಗ ಯಾಕೋ ಗೊತ್ತಿಲ್ಲ ನನಗೆ ಹೂ ತೊಗೋಬೇಕು ಅಂತ ಅನ್ನಿಸ್ತು. ನಾನು ಏನಂದರೆ, ನನಗೆ ಏನಾದರೂ ತೊಗೊಂಡ್ರೆ, ನಮ್ಮ ಮನೆಯವ್ರಿಗೆ ಏನಾದರೂ ತೊಗೊಂಡ್ರೆ ರಾಯರಿಗೂ ಏನಾದರೂ ತೊಗೊಡ್ಬೇಕು. ಅವ್ರಿಗೆ ಏನೇ ಫ್ರೂಟ್ಸ್ ತೊಗೊಂಡ್ನ ರಾಯರಿಗೆ ಹೂ ತರಬೇಕು. ತುಂಬ ಪಿಂಕ್ ಪಿಂಕಾಗಿ ಕಾಣಿಸ್ತಿತ್ತು ಇಲ್ಲಿ ಇದೆಯಲ್ಲ ಈ ಹೂವು, ತುಂಬಾ ನನಗೆ ಸಖತ್ ಇಷ್ಟ ಆಯಿತು. ಬರ್ತಾ ಕವರಲ್ಲಿ ಅದು ಮತ್ತು ಮಲ್ಲಿಗೆ ಹೂವು ತೊಗೊಬಂದೆ. ಇರಲಿ, ಇವತ್ತೇ ಏಕಾದಶಿ ಆದರೆ, ಯಾಕಂದರೆ ನನಗೆ ಅಲ್ಲಿವರೆಗೂ ರಾಯರ ದರ್ಶನ ಆಗಿರಲಿಲ್ವಲ್ಲ 8:30 9 ಗಂಟೆಲಿ. ಆದರೆ ಇವತ್ತೇ ಏಕಾದಶಿ ಆದರೆ ಬೇಡ, ನಾಳೆ ಆದರೆ ಇವತ್ತು ಹಾಕೋಣ, ಇವತ್ತಾದರೆ ನಾಳೆ ಹಾಕೋಣ ಅಂತ ತಂದಿದ್ದೆ. ಆಮೇಲೆ ಬಂದು ರಾಯರೇ ನನ್ನನ್ನು ಕ್ಷಮಿಸಿ ಅಂತ 10 ಬಸ್ಗೆ ಹೊಡೆದೆ. ತಿಳಿದು ನೀವು ಕರೆಕ್ಟಾಗಿ ನನಗೆ ದಾರಿ ತೋರಿಸಿದ್ರಿ ಗುರುವಾರ ಅಂತ, ನಾನು ಚೂರು ನಿಮಗೆ ನೈವೇದ್ಯ ಮಾಡಬೇಕಿತ್ತು, ಅದನ್ನು ಮಾಡದೆ ಹೋದೆ ಅಂತ ಹೇಳಿ ಕ್ಷಮೆ ಕೇಳಿ ರಾಯರಿಗೆ ಹೂವು ಮಡಿಸಿ, ಮತ್ತು ಅವ್ರಿಗೆ ಆರೆಂಜ್ ಇತ್ತು ಮನೇಲಿ, ಅದನ್ನಿಟ್ಟು ನೈವೇದ್ಯ ಮಾಡಿ ವಿಡಿಯೋ ಮೂಲಕ ಹೇಳ್ಕೊಳ್ಳೋಣ ನನಗೆ ಅನುಭವನ ಆಗಿರೋದು ಅಂತ ವಿಡಿಯೋ ಮಾಡುವಾಗ ನನ್ನಪ್ಪ ಕೂಡ ಆಶೀರ್ವಾದ ಮಾಡಿಬಿಟ್ರು. ತುಂಬ ಸಂತೋಷ ಆಗುತ್ತೆ. ಈ ಅನುಭವನ ಕೇಳಿದ್ಮೇಲೆ ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಳಿ, ನಮ್ಗೆ ಯಾರೂ ಇಲ್ಲ ದಾರಿ ತೋರಿಸೋರು. ತುಂಬ ನಾವು ಅವ್ರ ಮುಂದೆ ಕುತ್ಕೊಂಡು ಒಂಥರ ಅಸಹಾಯಕತೆಯಿಂದ, ಹೌದು ನಿನ್ನೆ ಸಂಜೆ ನನಗೆ ಯಾರೂ ಗೊತ್ತಿರಲಿಲ್ಲ. ನನಗೆ ಒಬ್ಬರು ರಾಯರ ಭಕ್ತರು ಇದ್ರಲ್ಲ ಮಂತ್ರಾಲಯ ತಿಳಿದವರು, ಅವ್ರನ್ನ ಕೇಳ್ಕೊಳ್ಳೋದಕ್ಕೂ ನಿನ್ನೆ ನನಗೆ ಆ ಟೈಮಲ್ಲಿ ನೆನಪೇ ಆಗಲಿಲ್ಲ. ಏನು ಮಾಡೋದು ಏನು ಮಾಡೋದು, ಪ್ಲೀಸ್ ರಾಯಪ್ಪ ಹೆಂಗಾದರೂ ವಿಷಯ ತಿಳಿಸು, ಏನಾದರೂ ದಾರಿ ತೋರಿಸು ಅನ್ನುವಾಗ ಒಂದು ಕಮೆಂಟ್ ಮೂಲಕ ಬರುತ್ತೆ. ನಿಜವಾಗ್ಲೂ ಮಂಜುನಾಥ್ ಹೆಬ್ಬಾಲ್ ನಿಮಗೂ ಕೂಡ ನಾನು ಕೃತಜ್ಞತೆ ಹೇಳ್ತೀನಿ. ಕಮೆಂಟ್ ಮೂಲಕ ಕೂಡ thanks ಕಳಿಸಿದ್ದೀನಿ. ನಿಮ್ಗೆ ಹೇಗೆ ತಿಳಿತೋ ಏನೋ ಗೊತ್ತಿಲ್ಲ, ನೀವು ಕೇಳ್ಬೋದಿತ್ತು ಅಕ್ಕ ಏಕಾದಶಿ ಬುಧವಾರನ ಗುರುವಾರನ ಅಂತ. ಅದು ಮುಂದಕ್ಕೆ ಕಂಟಿನ್ಯೂ ಮಾಡಿ ಮಂತ್ರಾಲಯದಲ್ಲಿ ಗುರುವಾರವಂತೆ ಅಂತ ತಿಳಿಸ್ಕೊಟ್ರಿ. ತುಂಬ ಹೃದಯದ ಧನ್ಯವಾದಗಳು ನಿಮಗೆ. ನಿಮ್ಗೆ ಕಳಿಸಿರೋ ಒಂದು ಕಮೆಂಟು ನನಗೆ ರಾಯರೇ ತಿಳಿಸ್ಕೊಟ್ಟ ಹಾಗೆ ಇತ್ತು, ಹಾಗೆ ಏನು ಅದೇ ರೀತಿಯೇ ಆಗಿದ್ದು. ಯಾರೇ ಆದ್ರೂ ನಮ್ಗೆ ಯಾರೂ ಇಲ್ಲ ಅಂದಾಗ ರಾಯರು ನೀನು ಹಣಕಾಸಲ್ಲಿ ಸೋತ ಬಂದು ನಿಲ್ತಾರೆ ನಮ್ಮ ಜೊತೆ, ಆರೋಗ್ಯದಲ್ಲಿ ಸೋತ್ಯಾ ಬಂದು ನಿಲ್ತಾರೆ ನಮಗೆ, ನಾವು ಯಾವುದೋ ಒಂದು ನಿರ್ಧಾರ ತೊಗೊಳೋದ್ರಲ್ಲಿ ಸೋಲ್ತೀವ ಬಂದು ನಮ್ಮ ಜೊತೆ ನಿಲ್ತಾರೆ. ಎಲ್ಲಿ ನಮ್ಮ ಜೊತೆ ಇರಲ್ಲ ಅನ್ನಂಗೆ ಇಲ್ಲ. ಪ್ರತಿ ಕ್ಷಣನೂ, ಪ್ರತಿ ನಿಮಿಷನೂ, ಪ್ರತಿ ದಿವಸನೂ ರಾಯರು ನನ್ನ ಜೊತೆ ಇದ್ದಾರೆ. ಈ ಅನುಭವನ ಕೇಳಿದಾಗ ನೀವು ಅರ್ಥ ಮಾಡ್ಕೋಬಹುದು. ಸತ್ಯವಾಗ್ಲೂ ಯಾರಿಗೆ ಹೆಂಗೋ ಗೊತ್ತಿಲ್ಲ, ರಾಯರು ನನ್ನ ಜೊತೆ ಇದ್ದಾರೆ. ಅವರು ತಿಳಿಸೋ ನಿರ್ಧಾರನ, ರಾಯರು ಕೊಡುವಂಥ ಸೂಚನೆನ ನಾವು ಆ ಸಮಯದಲ್ಲಿ ತುಂಬ ತಾಳ್ಮೆಯಿಂದ ಯೋಚನೆ ಮಾಡಿ ನಿರ್ಧಾರಕ್ಕೆ ಬರಬೇಕು. ಅಪ್ಪಿತಪ್ಪಿ ನಮ್ಮಿಂದ ಒಂಚೂರು ತಪ್ಪಾದರೂ ಕೂಡ ರಾಯರು ಕ್ಷಮಿಸ್ತಾರೆ ಅನ್ನೋದಕ್ಕೆ ಈ ವಿಡಿಯೋ ನಿಮಗಾಗಿ. ಹಾಗೆ ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನಾನು ಈ ವಿಚಾರನ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಇದನ್ನು ಫಾಲೋ ಮಾಡೋರು ಮಾಡ್ಬೋದು, ಮಾಡದೇ ಇದ್ದರೆ ಅದು ನಿಮಗೆ ಬಿಟ್ಟಿದ್ದು. ಮಾಡಿ ಅಂತ ನಾನು ಯಾರಿಗೂ ಫೋರ್ಸ್ಫುಲ್ಲಿ ಹೇಳಲ್ಲ. ಏನಂದರೆ ರಾಯರ ಮಠದಲ್ಲಿ ಏಕಾದಶಿ ನಾಳೆ, ಯಾರೆಲ್ಲ ರಾಯರ ಭಕ್ತರಿದ್ದಾರೆ ನಾಳೆ ಮಾಡಬೇಕು. ಇನ್ನು ಮುಂದೆ ನಾನು ಕೂಡ ಈ ಕನ್ಫ್ಯೂಸನ್ನು ಮಾಡ್ಕೊಳ್ಳಲ್ಲ. ನನಗೆ ಇಷ್ಟು ದಿನ ಗೊತ್ತಿರಲಿಲ್ಲ, ಮಂತ್ರಾಲಯದ್ದೇ ಒಂದು ಕ್ಯಾಲೆಂಡ್ರ್ ಇದೆ. ಮೋಸ್ಟ್ಲಿ ತುಂಬ ಜನ ಕನ್ಫ್ಯೂಸನ್ ಆಗಿದ್ದೀರಾ ನಿನ್ನೆ ಅಂದ್ಕೊಳ್ತೀನಿ. ಅಂಥ ಕನ್ಫ್ಯೂಸನ್ ಬಂದಾಗ ನಿಮಗೆ ಸರಿಯಾಗಿ ದಾರಿ ತೋರಿಸೋರನ್ನ ಕೇಳ್ಕೊಳ್ಳಿ. ಇಲ್ಲ ಅಂದಾಗ ಮಂತ್ರಾಲಯದ್ದೇ ಒಂದು ಕ್ಯಾಲೆಂಡ್ರ್ ಬರುತ್ತೆ, ಅದನ್ನು ತೆಗೆದು ನೋಡಿ. ಇಷ್ಟ ಇದ್ದವರು ನಾಳೆ ಮಾಡಿ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಏನಂದರೆ, ನಾಳೆ ರಾಯರಿಗೆ ಹೂವಾಗಲಿ ನೈವೇದ್ಯ ಆಗಲಿ ಕೊಡಬಾರ್ದು, ಬರೀ ತುಳಸಿ ಮಾತ್ರ ಅರ್ಪಿಸ್ಬೇಕು. Thank you Rayappa, ಎಲ್ರಿಗೂ ಒಳ್ಳೇದು ಮಾಡು. ಶ್ರೀಕೃಷ್ಣ ಅರ್ಪಣ ಮಸ್ತು.